ನಮ್ಮದು BHOOMI BUILDERS Brahmavar. ನಾವು 1990ನೇ ಇಸ್ವಿಗೆ ಈ ಸಂಸ್ಥೆ ಕಾರ್ಯಗತ ಬಂತು, ಇದು ಸ್ಟಾರ್ಟ್ ಮಾಡಿದ್ದೇವೆ. ಅದರಂತೆ ಈ ಭೂಮಿ ಬಿಲ್ಡರ್ಸಲ್ಲಿ ನಾವೀಗ ಸದ್ಯಕ್ಕೆ ಈಗ ನಾವು ಒಂದು ಸಿಸ್ಟರ್ ಕನ್ಸರ್ನ್ ಆಗಿ ನಾವು ಭೂಮಿ ಟ್ರಾವೆಲಿಂಗ್, ಭೂಮಿ ಮಾರ್ಕೆಟಿಂಗ್ ಮತ್ತು ಭೂಮಿ ರಿಯಲ್ ಎಸ್ಟೇಟು ಇದೆಲ್ಲ ಸ್ಟಾರ್ಟ್ ಮಾಡಿದ್ದೇವೆ.
ಕುತ್ಕೊಳ್ತಾರೆ, ವಾಯ್ಸ್ ಮಾಡಿ
ಅದೇ ರೀತಿ ಇವತ್ತು ನಾವು BHOOMI BUILDERS ವತಿಯಿಂದ ಭೂಮಿ ಟ್ರಾವೆಲಿಂಗ್ ಲಾಂಚ್ ಮಾಡಿದ್ದೇವೆ. ಮಾಸ್ಟರ್ ಸಂತೋಷ್ ಅಂತ ಒಂದು film director, film institute, lucky gymnastic ಮತ್ತು ಆ್ಯಕ್ಟರ್ಗಳನ್ನ ತರಬೇತಿ ಮಾಡಿ ಅವರು ಫಿಲ್ಮಿಗೆ ಬಿಡ್ತಾ ಇದ್ದಾರೆ.
ನೀವು ಮಿಸ್ ಆಯ್ತು ಅಂದ್ರೆ ಇದು ಮಾಡಬೇಡಿ, ಹೇಳಿ ಅದು
ಹಾಗೆ ಪ್ರೊಡ್ಯೂಸರ್ ಅವರು, ಒಳ್ಳೆ ಕತೆಗಾರರು, ಕತೆ ಎಲ್ಲ 2-3 ಕತೆ ಇದೆ ಅವ್ರ ಹತ್ರ.
ಅದು ತೆಗ್ದು ವಾಯ್ಸ್ ತೆಗ್ದು ಮಾಡಿ.
ಅವರು ಇವತ್ತು ನಮಗೆ ಬ್ರ್ಯಾಂಡ್ ಅಂಬಾಸಡರ್ ಆಗಿ ಇವತ್ತು ನಮ್ಮ ಟ್ರಾವೆಲಿಂಗನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ಅಭಿಲೇಶ್ ಅಂತ ಅವರು ಯಕ್ಷಗಾನದಲ್ಲಿ 89 ಎರಡನೇ ವೇಷಧಾರಿಯಾಗಿ ಮಾಡಿ ಹಾಗೂ ನಂತರ ಬ್ಲ್ಯಾಕ್ ಬೆಲ್ಟ್ ಕರಾಟೆಯಲ್ಲಿ ಮತ್ತು ಅನೇಕ ಧಾರಾವಾಹಿಗಳಲ್ಲಿ ಸಣ್ಣ ಪುಟ್ಟ ಆ್ಯಕ್ಟ್ ಮಾಡಿ ಅತ್ಯುತ್ತಮ ಒಂದು ಹೆಸರು ಗಳಿಸಿದ್ದಾರೆ. ಅವರು ಸಹ ನಮ್ಮ ವೆಯ್ಟ್ ಲಾಸ್ ಸೈಕಲನ್ನು ಲಾಂಚ್ ಮಾಡಲು ನಮ್ಮಲ್ಲಿ ಬಂದಿದ್ದಾರೆ, ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆ ನಮ್ಮಲ್ಲಿ ಇದೆಲ್ಲ ಈ ಗಾಡಿಗಳನ್ನೆಲ್ಲ ನಾವು ದಿನ ಬಾಡಿಗೆಗೆ ಕೊಡಲಾಗುವುದು. ಮತ್ತು ನಾವು ಕಾರುಗಳನ್ನು ಮದುವೆ ಸಮಾರಂಭಗಳಿಗೆ ನಾವು ಅವರಿಗೆ ಉಪಯುಕ್ತವಾಗಿ ಕೊಡಲಾಗುವುದು. ಹಾಗಾಗಿ ಕಾರುಗಳನ್ನು ನಾವು ಮತ್ತೆ ಹಾಗೂ ನಮ್ಮಲ್ಲಿ ಅಗತ್ಯ ಇದ್ದವರು ಫಾರಿನ್ನಿಂದ ಊರ ಕಡೆ ತಿರುಗಲಿಕ್ಕೆ ನಾವು ನಮ್ಮ ಕಾರುಗಳನ್ನು ಕೊಟ್ಟು ಅವರಿಗೆ ಸಹಾಯ ಮಾಡ್ತೇವೆ. ಹಾಗೆ ನಮ್ಮಲ್ಲಿ ಅನೇಕ ಥರದ ಬೈಕ್ಗಳು, ಕಾರುಗಳು ಲಭ್ಯ ಇದೆ. ಯಾರು ಆಸಕ್ತಿ ಇದ್ದವರು ನಮ್ಮ ಸದುಪಯೋಗ ಪಡೆಯಬಹುದು. ಹಾಗೆ ನಮ್ಮದು ಕನ್ಸ್ಟ್ರಕ್ಷನ್ ಕಂಪನಿ ಇದೆ. ಹಾಗೆ ನಾವು ಅದ್ಭುತವಾದ ಮನೆಗಳನ್ನೆಲ್ಲ ಕಟ್ಟಿದ್ದೇವೆ. ಭೂಮಿ ಅಂಡರ್ ಲೋನ್ ಸೌಲಭ್ಯದಲ್ಲಿ ನಮ್ಮ ಹತ್ರ ನುರಿತ ಇಂಜಿನಿಯರ್ ಇದ್ದಾರೆ ಹಾಗೂ 40ಕ್ಕೂ ಮಿಕ್ಕಿ ವರ್ಕರ್ಸ್ ಇದ್ದಾರೆ. ಹಾಗೂ ನಾವು ಕನ್ಸ್ಟ್ರಕ್ಷನ್ ಕಂಪನಿ ಇದ್ದು ನಾವು ಮನೆ ಕಟ್ಟಿ ಕೊಡ್ತೇವೆ. ಬ್ಯಾಂಕ್ ಲೋನ್ ಸಾಲ ಸೌಲಭ್ಯದಲ್ಲಿ ಮನೆಗಳನ್ನೆಲ್ಲ ಕಟ್ಟಿ ಕೊಡ್ತೇವೆ ನಾವು. ಯಾರಾದರೂ ಆಸಕ್ತರಿದ್ದವರು ಭೇಟಿ ಕೊಡಿ. BHOOMI BUILDERS Brahmavar, Bhoomi marketing Brahmavar, Bhoomi travelling Brahmavar, Bhoomi real estate Brahmavar. ಧನ್ಯವಾದಗಳು. ಇನ್ನೊಂದು ಇಂಟ್ರೆಸ್ಟ್ ಮಾಡ.